ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ಇನ್ನೇನು ಘಾಟಿ ಜಾತ್ರೆ ಶುರುವಾಗ್ತಾ ಇದೆ. ಘಾಟಿ ಜಾತ್ರೆಗೆ ಎಲ್ಲರೂ ಕೂಡ ತಮ್ಮ ತಮ್ಮ ಹೋರಿಗಳನ್ನ ರೆಡಿ ಮಾಡ್ತಾ ಇದ್ದಾರೆ. ಸೊ ಮರವೆ ನಾರಾಯಣಪ್ಪನವರು ಕೂಡ ಈ ಬಾರಿ ಘಾಟಿ ಜಾತ್ರೆಗೆ 10 ಜೊತೆ hallikar ಹೋರಿಗಳನ್ನ ರೆಡಿ ಮಾಡ್ತಾ ಇದ್ದಾರೆ. ಘಾಟಿ ಜಾತ್ರೆ ಯಾವ ಡೇಟಿಗೆ ಶುರು ಆಗ್ತಾ ಇದೆ, ಹಾಗೆ ಮರವೆ ನಾರಾಯಣಪ್ಪನವರ ಮನೆಯಲ್ಲಿ ಘಾಟಿ ಜಾತ್ರೆಗೆ ತಯಾರಾಗ್ತಾ ಇರುವಂತಹ ಹೋರಿಗಳೆಲ್ಲ ಹೇಗಿದೆ ಅನ್ನುವಂತಹ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹೋರಿಗಳಂತೂ ಒಂದಕ್ಕಿಂತ ಒಂದು ತುಂಬಾನೇ ಚೆನ್ನಾಗಿದೆ ನೋಡೋದಕ್ಕೆ. ಈ ಬಾರಿ ಕೂಡ 10 ಜೊತೆ ಹೋರಿಗಳ ಮೆರವಣಿಗೆಯನ್ನ ಘಾಟಿ ಜಾತ್ರೆನಲ್ಲಿ ಇವರ ಕುಟುಂಬದವರು ಮಾಡ್ತಾ ಇದ್ದಾರೆ. ಸೊ ಬನ್ನಿ, ಇದ್ರ ಡೀಟೇಲ್ಸ್ ಎಲ್ಲವನ್ನು ಕೂಡ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ಹಾಗಾದ್ರೆ let's go. ತಾತ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಾ? ಸೊ ಆರೋಗ್ಯ ಎಲ್ಲ ಹೇಗಿದೆ?
ಆರೋಗ್ಯ ಸ್ವಲ್ಪ ಎಡವಟ್ಟು.
ಹಾ
ನನ್ನ ಅಭಿಮಾನಿಗಳೆಲ್ಲ 14ನೇ ತಾರೀಕು ಘಾಟಿನಾಗ ನಮ್ಮದು ಎತ್ತು ಮೆರವಣಿಗೆ ಐತೆ, 14 ಬರ್ತಾರೆ.
ಹಾ ಹ್ಮ್
ಅವತ್ತೆಲ್ಲ ಊಟಗಳದ್ದು ಪಾಟಗಳದ್ದೆಲ್ಲ ಮಾಮೂಲಿ ಯಾವಾಗ ಏನು ಮಾಡ್ತಾಯಿದ್ದೀವೋ ಅಷ್ಟೇ, ನಾವೇನು ಜಾಸ್ತಿ ಕರೆಸ್ಪಾಂಡೆನ್ಸ್ ಇಲ್ಲ.
ಹ್ಮ್ ಹಾ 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 ಹೌದಾ?
ಆಮ ಕರೆಸ್ಪಾಂಡೆನ್ಸು ಮಾಡ್ತೀವಿ. ಹೋದ ವರ್ಷ ಏನು ಮಾಡಿದ್ವಿ ಅದೆಲ್ಲ ಕ್ಲೀನಾಗಿ 14ನೇ ತಾರೀಕು ನನ್ನ ಅಭಿಮಾನಿಗಳು ಬಂದು, ನನಗೂ 95ರಾಗ ಐತೀನಿ, ಅದು ಬಂದು ಇವಾಗ ನನಗೂ ಜೀವಕ್ಕೆ ಸ್ವಲ್ಪ ಸಲೀಸು ಕಮ್ಮಿ.
ಹಾ ಹಾ 95. ಹ್ಮ್ ಹ್ಮ್ ಹಾ ಬರಬೇಕು.
ನನ್ನ ಅಭಿಮಾನಿಗಳೆಲ್ಲ ಅವತ್ತು ಬಂದು ಬರಬೇಕು.
ಹಾ
ನನ್ನ ಅಭಿಮಾನಿಗಳು ಬಂದು ಮುಖ ತೋರಿಸಿದ್ರೆ ಸಾಕು ಅಷ್ಟು.
ಹೌದಾ? ಓಕೆ. ಸೊ ಘಾಟಿ ಜಾತ್ರೆ 10ನೇ ತಾರೀಕಿಂದ ಶುರು ಆಗ್ತಾ ಇದೆ. ಇದೇ ತಿಂಗಳು 14ನೇ ತಾರೀಕು ಮರವೆ ನಾರಾಯಣಪ್ಪ ಕುಟುಂಬದವರ ಒಂದು hallikar ಹೋರಿಗಳ ಮೆರವಣಿಗೆ ಇರುತ್ತೆ. ಸಾಕಷ್ಟು ಸಂಖ್ಯೆಯಲ್ಲಿ hallikar ಹೋರಿಗಳ ಒಂದು ಅಭಿಮಾನಿಗಳು, ಹಾಗೆ ಪ್ರೇಕ್ಷಕರಾಗಿರ್ಬೋದು ಆ್ಯಂಡ್ ಕಾಲೇಜ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಮತ್ತೆ ರೈತರಾಗಿರ್ಬೋದು, ಎಲ್ಲರೂ ಬನ್ನಿ. ಎಸ್ಪೆಷಲಿ ತಾತ ಅವರ ಅಭಿಮಾನಿಗಳು ಎಲ್ಲರೂ ಕೂಡ ಬನ್ನಿ. ಭಾನುವಾರ ಬೇರೆ ಆಗಿರುತ್ತೆ. ಸೊ ತುಂಬಾ ಜನ ಬಂದು ಜಾತ್ರೆನ ವಿಸಿಟ್ ಮಾಡೋದಲ್ಲದೆ ತಾತ ಅವರನ್ನ ಕೂಡ ಭೇಟಿ ಮಾಡ್ಬೋದು, ಹಾಗೆ ಮೆರವಣಿಗೆಯನ್ನು ಕೂಡ ನೋಡ್ಬೋದು. ಸೊ ಅಷ್ಟೇ ಅಲ್ಲ, ಇವರ ಒಂದು 10 ಜೊತೆ ಹೋರಿಗಳ ಒಂದು ಮೆರವಣಿಗೆ ಇರುತ್ತೆ. 10 ಜೊತೆ ಹೋರಿಗಳನ್ನ ಒಂದೇ ಬಾರಿ ನೋಡಿ ಕಣ್ತುಂಬಿಸ್ಕೊಳ್ಳೋದಿದೆಯಲ್ಲ, ಅದು ಒಂದ್ ರೀತಿ ತುಂಬಾನೇ ಒಂದ್ ರೀತಿ ಸೌಭಾಗ್ಯ ಅಂತ ಹೇಳ್ಬೋದು. ಎರಡಲ್ಲೂ ನಾಲ್ಕಲ್ಲೂ ಆರಲ್ಲಿಂದ ಹಿಡಿದು ಕಡೆ ಹಲ್ಲಿನವರೆಗೂ ಕೂಡ ಎಲ್ಲ ಹೋರಿಗಳನ್ನ ರೆಡಿ ಮಾಡಿರ್ತಾರೆ ಜಾತ್ರೆಗಳಲ್ಲಿ. ಆ ಜಾತ್ರೆಗೆ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಎಸ್ಪೆಷಲಿ ಮಕ್ಕಳನ್ನ ಕರ್ಕೊಂಡ್ ಬನ್ನಿ, ಮಕ್ಕಳಿಗೆ ಈ ಒಂದು ನಮ್ಮ hallikar ಹೋರಿಗಳ ಒಂದು ಪರಿಚಯ ಮಾಡ್ಕೊಡಿ, ಜಾತ್ರೆಗಳ ಒಂದು ವೈಬ್ಸ್ ಅನ್ನ ತಿಳಿಸ್ಕೊಡಿ, ತುಂಬಾ ಖುಷಿ ಪಡ್ತಾರೆ ಮಕ್ಕಳು ಕೂಡ. ಸೊ ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಜಾತ್ರೆನ ಯಶಸ್ವಿಗೊಳಿಸ್ಕೊಡಿ, ಹಾಗೆ ಮೆರವಣಿಗೆಯನ್ನು ಕೂಡ ಯಶಸ್ವಿಗೊಳಿಸ್ಕೊಡಿ.
ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಇವರ ಒಂದು ಚಪ್ಪರದಲ್ಲಿ ಊಟದ ವ್ಯವಸ್ಥೆಯನ್ನ ಮಾಡಿರ್ತಾರೆ. ಸೊ ಯಾರೇ ಬಂದರೂ ಕೂಡ ಊಟದ ವ್ಯವಸ್ಥೆ ಇರುತ್ತೆ. ಸೊ ಬಂದು ತಾತವನ್ನ ಮಾತಾಡ್ಸೋದಲ್ಲದೆ ಊಟ ಕೂಡ ಮಾಡ್ಕೊಂಡು ಮೆರವಣಿಗೆಯನ್ನು ಕೂಡ ಅಟೆಂಡ್ ಮಾಡಿ ಜಾತ್ರೆಯನ್ನು ಕೂಡ ಯಶಸ್ವಿಗೊಳಿಸ್ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ತಾತ ಏನ್ ಹೇಳ್ತೀರಾ?
ಅಷ್ಟೇ, ನೀನು ಹೇಳಿದ್ದೆ ಕರೆಕ್ಟ್.
<laughs> ಅಭಿಮಾನಿಗಳು ಇನ್ನೊಂದ್ಸಲ ಕರೆದ್ಬಿಡಿ ಸಾಕಾ?
ಇಲ್ಲ, ಸಾಕಷ್ಟು, ಒಂದು ಸರ್ತಿ ಸಾಕು ಸಾಕು.
ತಾತ ಅವರು ತುಂಬಾ ನಿರೀಕ್ಷೆಯಲ್ಲಿದ್ದಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಬಂದು ತಾತ ಅವ್ರನ್ನ ನೋಡ್ಬೇಕು ಅಂತ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತುಂಬಾ ದೊಡ್ಡ ಮಟ್ಟದಲ್ಲಿ ಮೆರವಣಿಗೆಯನ್ನ ಯಶಸ್ವಿಗೊಳಿಸ್ಕೊಡಿ ಅಂತ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ. ಅಂಡ್
ಆಮೇಲೆ ಇನ್ನೊಂದು ವಿಚಾರ ಹೇಳಬೇಕು.
ಹ್ಮ್
ಭರತ್ ಅಂತ ಅತ್ತಿಬೆಲೆ ಇಲ್ಲೇ ಬಾಲೆಪುರ ಸೂಲ್ಬೆಲೆ ಹತ್ರ ಆ ಹುಡುಗ ಈ ವರ್ಷನೇ ತೊಗೊಂಡಿದ್ದಾನೆ.
ಹಾ
ಫೆಬ್ರವರಿಲಿ ಒಂದು ಜೊತೆ ಕೊಡಿಸಿದ್ದೆ, ಈಗ ಎರಡಲ್ಲಿಗೆ ಬಂದಿದ್ದಾವೆ.
ಹಾ ಹ್ಮ್
ಅವನು ಹೊಸ್ದಾಗಿ ಬಂದಿರೋದು ಫೀಲ್ಡ್ಗೆ, ಚೆನ್ನಾಗಿ ಸಾಕಿದ್ದಾನೆ.
ಹ್ಮ್
ಈಗ ಎರಡಲ್ಲಿಗೆ ಬಂದಿದ್ದಾವೆ.
ಹ್ಮ್
ಅವು ಒಂದು ಜೊತೆ ನಮ್ಮ ಚಪ್ಪರಕ್ಕೆ ಬರುತ್ತೆ.
ನಿಮ್ ಚಪ್ಪರಕ್ಕೆ ಬರುತ್ತೆ.
ಹೌದು. ಆಮೇಲೆ ಯಾರವಳ್ಳಿ ಸುಮನ್ ಅಂತ, ಸುಮನ್ ಅಣ್ಣ ಅಂತ, ಅವರು ಎರಡು ಜೊತೆ ಬರ್ತವೆ.
ಹ್ಮ್ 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 ಓಕೆ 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 ಹಾ
ಅವರು ನಮ್ಮ ಬ್ರದರ್ ಇದ್ದಂಗೆ. ಅವರು ಎರಡು ಜೊತೆ, ಅಲ್ಲೊಂದು ಜೊತೆ, ಮೂರು ಜೊತೆ ನಮ್ಮವೇ.
ನಿಮ್ದೆ.
ಹಾಂ,
ಓಕೆ ಓಕೆ ಹಾ ನಿಮ್ ಚಪ್ಪರದಲ್ಲೇ ಇರುತ್ತೆ.
ನಮ್ಮ ಚಪ್ಪರದಲ್ಲಿ ಆವಾಗ್ಲಿಂದನೂ ನಮ್ಮ ಜೊತೆನೇ ಇರೋದು.
ಓಕೆ ಓಕೆ ಅವರು ಈಗ ನಿಮ್ಮನ್ನೆಲ್ಲ ನೋಡಿ ಇನ್ಸ್ಪೈರ್ ಆಗಿ ಸಾಕ್ತಾ ಇದ್ದಾರೆ.
ಇಲ್ಲ, ಆ ಹುಡುಗ ಇನ್ಸ್ಪೈರ್ ಆಗಿ ಇದು ಮಾಡಿದ್ದಾನೆ.
ಹ್ಮ್
ಈ ಸುಮನ್ ಅಣ್ಣನವರು ನಮ್ಮ ಬ್ರದರೇ, ಅವರು ಎರಡು ಜೊತೆ ಕಟ್ಟಿದ್ದಾರೆ.
ಹಾ ಓಕೆ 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 ಹ್ಮ್ ಸೊ ತುಂಬಾ ಖುಷಿ ಆಗುತ್ತೆ ನಿಮ್ಮಂಥವ್ರನ್ನೆಲ್ಲ ನೋಡಿ.
ಹಾಂ,
ಈಗ ನಿಮ್ಮ ಜೊತೆಲಿರೋರು ಇನ್ಸ್ಪೈರ್ ಆಗಿ ಕಟ್ತಾ ಇದಾರಲ್ಲ, ಸೊ ಅದಕ್ಕಿಂತ ಖುಷಿ ಇನ್ನೇನಿಲ್ಲ.
ಹೌದೌದು
ಸೊ ಈ ರೀತಿ ಒಬ್ರಿಂದ ಒಬ್ರು ಕಟ್ತಾ ಹೋದ್ರೆ ಖಂಡಿತವಾಗ್ಲೂ ನಮ್ಮ ಒಂದು ಸಂತತಿ, hallikar ಸಂತತಿ ಕೂಡ ಬೆಳೆಯುತ್ತೆ ಅಂತ ಹೇಳ್ಬೋದು.
ಹೌದು.
ಸೊ ಬನ್ನಿ ಅದಿ ಅವ್ರೀಗ ಹೋರಿಗಳನ್ನೆಲ್ಲ ನೋಡೋಣ.
ಹಾಂ,
ಸೊ ಬನ್ನಿ, ನೀವೆಲ್ಲ ಕುತೂಹಲದಿಂದ ಕಾಯ್ತಾ ಇದ್ದೀರಾ ಇವರ ಒಂದು ಹೋರಿಗಳನ್ನ ನೋಡೋದಕ್ಕೆ, ಯಾವ ರೀತಿ ಹೋರಿಗಳನ್ನ ತಯಾರಿ ಮಾಡಿದ್ದಾರೆ ಅಂಡ್ ಯಾವ್ಯಾವ ಹೋರಿಗಳೆಲ್ಲ ಇದೆ ಅಂತ. ಸೊ ಬನ್ನಿ ನೋಡೋಣ.
ಮಾಗಡಿಯಲ್ಲಿ ತೊಗೊಂಬಂದಿದ್ದು ನಮ್ಗೆ ಆವಾಗಲೇ 3,55,000, ಬಾಡಿಗೆ ಎಲ್ಲ 3,60,000 ಆಗಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ವರ್ಷ ವರ್ಷ ನಾವೇನು ಮಾಡ್ತಾಯಿದ್ರು ಅಂದರೆ ghati ಟೈಮ್ಗೆ ಅಲ್ಲಿಲ್ದವು ಚಿಕ್ಕವು ಎಲ್ಲ ಅವಾಗೆ ತೊಗೊಂಬರ್ತಾ ಇದ್ದಿದ್ದು.
ಹ್ಮ್ ಹ್ಮ್
ಈ ವರ್ಷ ಫಸ್ಟೇ ತೊಗೊಂಬರೋಣ, ಒಂದು ಜೊತೆ ಇರಲಿ ಮನೆಯಲ್ಲಿ, ಚಿಕ್ಕವು ಒಂದು ಜೊತೆ ಇರಲಿ ನಮ್ಗೆ.
ಹ್ಮ್ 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 ಹಾ
ಯಾಕಂದರೆ ಆವಾಗಿಂದ ನಮ್ಗೆ ದೊಡ್ಡವು ದೊಡ್ಡವು ಕಟ್ಟಿ ಕಟ್ಟಿ ರೂಢಿ, ಚಿಕ್ಕವು ಕಾಣಿಸೋದೇ ಇಲ್ಲ ನಮಗೆ.
ರೂಢಿ ಆಗ್ಬಿಟ್ಟಿದೆ. ಹಾ <laughs>
ಆ ಇದರಿಂದ ಮಾಗಡಿಯಲ್ಲಿ ಹೋಗಿ ಒಂದು ಜೊತೆ ತಗೊಂಡು ಈ ವರ್ಷ ಮನೇಲಿ ಸಾಕಬೇಕು ವರ್ಷ ಪೂರ್ತಿ ಅಂತೇಳಿ ತೊಗೊಂಬಂದು ಸಾಕಿರಿ.
ಹಾ ಹಾ ಹ್ಮ್ ಈಗ ಇದು ಹಾಲಲ್ಲೆಲ್ಲ ಇದೆಯಾ?
ಇನ್ನೂ ಹಾಲಲ್ಲಕ್ಕ, ಇನ್ನೂ ಬೀಳಲ್ಲ.
ಇನ್ನು ಹಾಲಲ್ಲಿ. ಓಕೆ. ಹ್ಮ್ ಸೊ ಇದು ನೋಡಿ ಹಾಲಲ್ಲೇ ಇದೆ.
ಹೌದಕ್ಕ.
ತುಂಬಾ ಚೆನ್ನಾಗಿದೆ. ಯಾವಾಗ್ಲೂ ದೊಡ್ಡೋರಿಗಳೇ ಕಟ್ತಾ ಇದ್ರು. ಸರಿ ಇರ್ಲಿ ಅಂತ ಈ ಸಲ ಮಾಗಡಿ ಜಾತ್ರೆನಲ್ಲಿ, ಲಾಸ್ಟ್ ಇಯರ್ ಮಾಗಡಿ ಜಾತ್ರೆನಲ್ಲೇ ತಂದಿರುವಂತಹ ಒಂದು ಕರುಗಳಿವು. ಸೊ ಜಾತ್ರೆ ಯಾವಾಗ ಶುರು ಆಗ್ತಾ ಇದೆ?
ಅಕ್ಕ, 10ನೇ ತಾರೀಕಿಂದ ಡೇಟ್ ಕೊಟ್ಟಿದ್ದಾರೆ.
ಹ್ಮ್
ನಾವು ಹೆಚ್ಚು ಕಡಿಮೆ 11, 12ಕ್ಕೆ ಹೋಗೋಣ ಅಂದ್ಕೊಂಡಿದ್ದೀರಿ.
ಹ್ಮ್ ಮೆರವಣಿಗೆ ಇದೆ.
ಯಾಕಂದರೆ 14ನೇ ತಾರೀಕು ಮೆರವಣಿಗೆ ಇದೆ. ಹೌದು, ಅದರಿಂದ 10 ಇಲ್ಲ 12ಕ್ಕೆ ಹೋಗೋಣ ಅಂತ.
ಹ್ಮ್ ಹ್ಮ್
ಆಮೇಲೆ ಈ ಚಪ್ರ ಹಾಕೋರ್ಗೂ ಪಾಪ ತೊಂದರೆ ಆಗ್ಬಿಟ್ಟಿದೆ.
ಹೌದೌದೌದು. ಹ್ಮ್
ಈ ಇನ್ನೂ ಹೊಲ ಕೊಯ್ದಿಲ್ಲ, ಇದು ಮಾಡಿಲ್ಲ, ಅಲ್ಲಿ ಎಲ್ಲ ಹೊಲ ಎಲ್ಲ ಇದು ಮಾಡ್ಬಿಟ್ಟು ಕ್ಲೀನ್ ಮಾಡಿದಾದ್ಮೇಲೆ ಈ ದಿಬ್ಬ ಮಾಡಬೇಕು.
ಹಾ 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 ಹ್ಮ್
ಚಪ್ಪರದವ್ರು ಬಂದರೆ ಏನು ಒಂದು ಚಪ್ರ ಎರಡು ಚಪ್ರ ಇಲ್ಲಕ್ಕ.
ಓಕೆ ಓಕೆ ಹಾ ಹ್ಮ್
ಅಲ್ಗೂ ಇಬ್ಬರು ಬರ್ತಾರೆ, ಪ್ರದೀಪ್ ಅವರು ಆಮೇಲೆ ಮಧು ಅಂತ ಇಬ್ಬರು ಬರ್ತಾ ಇದ್ದಾರೆ ಚಪ್ಪರದವರು.
ಹಾ ಹಾ
ಅಂದರೆ ಬಟ್ ಟೈಮಿಂಗ್ಸ್ ವೇರಿಯೇಷನ್ ಆಗುತ್ತಲ್ಲ, ಅದಕ್ಕೆ ನೋಡಿಕೊಂಡು 11, 12ಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದೀವಿ ಅಕ್ಕ.
ಹ್ಮ್ ಹ್ಮ್ ಓಕೆ,
ಎಲ್ಲರೂ ಒಂದೇ ಸಲ, ಅಂದರೆ ದೊಡ್ಡ ಚಪ್ಪರದವರೆಲ್ಲ ಒಂದೇ ಸಲ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊತಾ ಇದೀವಿ.
ಪ್ಲಾನ್ ಮಾಡ್ಕೊಂತಾ ಇದ್ದೀರಾ. ಮುಂದಿನ ಹೋರಿಗಳನ್ನ ನೋಡೋಣ ನೆಕ್ಸ್ಟ್. ಇದು ಬಣ್ಣ ಬರುತ್ತಾ ಜಾತ್ರೆ ಅಷ್ಟರಲ್ಲೆಲ್ಲ?
ಹಾಂ, ಬರ್ತಾ ಇದೆ ಅಕ್ಕ.
ಹ್ಮ್ ತಂಡಿ ಅಲ್ಲ?
ಏನಾದರೂ ರೂಪಾಯಿ ಬಣ್ಣನೇ ತಂಡಿ ಅದರಲ್ಲಿ
ಅದೇ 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 ಅವರ ಈ ಹೋರಿಗಳು.
ಅಕ್ಕ. ಇವು ನಮ್ಮ ಚಪ್ಪರದಲ್ಲೇ ಟಾಪ್ ಅಂತ ಹೇಳ್ಬೋದು ಇವು.
ಹ್ಮ್ ಓಕೆ ಓಕೆ.
ಯಾಕಂದ್ರೆ ಈಗ ನಾಲ್ಕಲ್ಗೆ ಬಿದ್ದಿರೋದು, ನೀವೇ ನೋಡ್ಬೋದು. ಈಗ ನಾಲ್ಕಲ್ಗೆ ಇಷ್ಟು ಉದ್ದಪ್ಪನ ಎತ್ತು, ಆಮೇಲೆ ಕೂಟ ಇದರಲ್ಲಿ ಎಲ್ಲ ಚೆನ್ನಾಗಿ ನಿಂತ್ಕೊಂಡಿದ್ದಾವಕ್ಕ.
ಹಾ, ತುಂಬಾ ಚೆನ್ನಾಗಿದೆ. ಹ್ಮ್ ಹ್ಮ್ ಹೌದೌದು. ಹ್ಮ್
ನಮ್ಮ ಚಪ್ಪರದಲ್ಲಿ ಒಂದ್ ಜೊತೆ ಈ ಸಲ ಟಾಪ್ ಆಗ್ತಾವಕ್ಕ.
ಟಾಪ್ ಹೋರಿಗಳು.
ಹೌದಕ್ಕ, ಬಣ್ಣ ಬರಬೇಕು.
ಹ್ಮ್ ಸೊ ತುಂಬಾ
ಏನಂದ್ರೆ ಈ ಚಳಿ, ಈ ಜಡಿ ಇಕ್ಕೊಂಡು ವೆದರಿಂದ ಸ್ವಲ್ಪ ತೊಂದರೆ ಅಕ್ಕ.
ವೆದರ್. ಹಾ, ಓಕೆ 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 ಓಕೆ.
ಅದು ಕರೆಕ್ಟಾಗಿದ್ದಿದ್ರೆ ಸರಿ ಹೋಗ್ತಾ ಇತ್ತು.
ಹಾ, ಸೊ ತುಂಬಾ ಚೆನ್ನಾಗಿದೆ ನೋಡ ಅಲ್ವಾ?
ಹಾಂ, ಇಟ್ಕೋಣ. ಹೌದು,
ಸೊ ತುಂಬಾ ಚೆನ್ನಾಗಿದೆ ನೋಡಿ, 4 ಹಲ್ಲಿನ ಹೋರಿಗಳಂತೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಉದ್ದ ಆಗಿರ್ಬೋದು, ಪನ್ನ ಆಗಿರ್ಬೋದು. ಸೊ ಒಂದ್ಸಲಿ ನೋಡ್ತಾ ಇರ್ಬೋದು ನೀವು ಅದರ ಬಿಡ್ತು, ಈ ಕಡೆ ನೋಡ್ತಾ ಇರ್ಬೋದು ಅದರ ಉದ್ದ ಪನ್ನ ತುಂಬಾ ಚೆನ್ನಾಗಿದೆ. ಅಂಡ್ ಕೂಟ ಕೂಡ ನೋಡ್ಬೋದು ನೀವು. ಸೊ ನೋಡ್ತಾ ಇದ್ದೀರಾ 4 ಹಲ್ಲಿಗೆ ಯಾವ ಸೈಜ್ ನಲ್ಲಿ ಇದೆ ಅಂತ. ಇದು ಕಡೆಗೆ ಬರೋಷ್ಟ್ರಲ್ಲಿ ಸೊ ಇನ್ನೂ ತುಂಬಾ ಚೆನ್ನಾಗಾಗುತ್ತೆ. ಸೊ ಇದು ಕಡೆಗೆ ಬರೋಷ್ಟ್ರಲ್ಲಿ ತುಂಬಾ ಚೆನ್ನಾಗಾಗುತ್ತೆ ಅಂತ ಅನ್ಸುತ್ತೆ. ಸಿಕ್ಕಾಪಟ್ಟೆ ತುಂಬಾ ಭಾರಿ ದೊಡ್ಡದಾಗುತ್ತೆ.
ಭಾರಿ ದೊಡ್ಡ ಎತ್ತಾಗುತ್ತಕ್ಕ. ಹೌದು
ಈ ಹೋರಿಗಳನ್ನ ನಿಮ್ಮ ಮನೇಲಲ್ಲೇ ಉಳಿಸ್ಕೋತೀರಾ ಇಲ್ಲ ಈ ಸಲ ಜಾತ್ರೆಲ್ಲ ಯಾರಾದ್ರೂ ಕೇಳಿದ್ರೆ ಕೊಡ್ತೀರಾ?
ಅಕ್ಕ, ನಾವು ಬಂದ್ರೆ ಯಾರಾದ್ರೂ ಬಂದ್ರೆ ಕೊಡ್ತೀವಿ, ಉಳಿದ್ರೆ ಉಳ್ಕೊಂಡ್ಲಿ ಅನ್ನೋ ಲೆಕ್ಕಾಚಾರಕ್ಕೆ ಇವ್ ಅಂದ್ಕೊಂಡಿದೀವಿ ಅಕ್ಕ.
ಹಾ, ಓಕೆ ಓಕೆ.
ನಮ್ಮ ರೇಟು ನಮ್ಮ ಇದಕ್ಕೆ ಬಂದ್ರೆ ಕೊಡ್ತೀವಿ, ಇಲ್ಲಾಂದ್ರೆ ಉಳಿಸ್ಕೊಂಡು ಅಕ್ಕ.
ಹಾ, ಏನ್ ಬೆಲೆ ಇದು? ಏನ್ ಬೆಲೆ ಇದು?
ಇದನ್ನ ಫಿಕ್ಸ್ ಮಾಡಿಲ್ಲ, ಜಾತ್ರೆಯಲ್ಲಿ ಹೇಳೋಣ ಅಂತ.
Okay okay okay.
ಸುಮ್ಮನೆ ನಾವಿವಾಗ ಅಷ್ಟು ಹೇಳೋದು ಇಷ್ಟು ಹೇಳೋದು, ಹಿಂಗೆ ಕೆಲವ್ರು ಬಂದ್ಬಿಟ್ಟು ಅಷ್ಟು ಹೇಳ್ಬಿಟ್ರು ಇಷ್ಟು ಹೇಳ್ಬಿಟ್ರು ಅನ್ನೋದು ಯಾಕಕ್ಕ?
ಹಾ, ಕೇಳೋದು ಸುಮ್ನೆ ಯಾಕೆ ರೂಮರ್ಸ್ ಅಂತ ಬೇಡ ಅಂತ ಅನ್ಕೊಂಡಿದ್ದಾರೆ.
ಹಾಂ, ರೂಮರ್ಸ್ ಯಾಕೆ ಅಂದ್ಬಿಟ್ಟು ಜಾತ್ರೆಯಲ್ಲಿ
ಸೊ ಹಾಗಾಗಿ ಇನ್ನೂ ಅವರು ರೇಟನ್ನ ಫಿಕ್ಸ್ ಮಾಡ್ಕೊಂಡಿಲ್ಲ. ಸೊ ತುಂಬಾ ಚೆನ್ನಾಗಿದೆ.
ನಮಗೆ ಹೆಚ್ಚು ಕಡಿಮೆ ಅಕ್ಕ. ಇದು 4 ಲಕ್ಷಕ್ಕೆ ಉಳ್ಕೊಂಡಿದೆ, ಇದು 3,20,000 ಆಗಿದೆ.
ಹ್ಮ್ ಓಕೆ ಓಕೆ ಓಕೆ.
ಇದು ಒಂಟಿ ತಗೊಂಬಂದು ಒಂಟಿ ಒಂಟಿ ನಾವು ಕೂಟ ಹೊಸ ಕೂಟ ಮಾಡಿರೋದಕ್ಕ.
ಊಟ ಮಾಡಿರೋದು.
ಇದು ಹೋದ ವರ್ಷನೇ ಬಂದಿತ್ತು, ಆವಾಗ ಎರಡಲ್ಲಿತ್ತು. ಹೆಚ್ಚು ಕಡಿಮೆ ಆವತ್ತೇ 6,20,000 ಅಕ್ಕ.
ಓಕೆ ಓಕೆ ಓಕೆ.
ಇದು ಇನ್ನೊಂದು, ಇದ್ರ ಜೊತೆ ಅದು 3,05,000ಕ್ಕೇನೋ ಕೊಟ್ಟಿದ್ವಿ, ಅದು ಇಲ್ಲೇ ಜ್ಯೋತಿಪುರಕ್ಕೆ ಕೊಟ್ಟಿದ್ದೀವಿ.
ಹೌದೌದೌದು ಹೌದೌದು. ಹ್ಮ್
ಇದು ನಮ್ಮನೇಲೇ ಇತ್ತು, ಹೆಚ್ಚು ಕಡಿಮೆ 4 ಲಕ್ಷಕ್ಕೆ ಉಳ್ಕೊಂಡಿತ್ತಕ್ಕ ಇದು.
ಹಾ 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 ಹಾ.
ಇದನ್ನ ಈಗ 3,20,000ಕ್ಕೆ ತಗೊಂಬಂದಿರೋದಕ್ಕ.
ಈಗ ಹೊಸ್ದಾಗ್ ತಂದಿರೋದು hori ಯಾವ್ದು? 6 ಲಕ್ಷದ್ದು ಆ ಕಡೆಗಿದೆ.
6 ಲಕ್ಷದ ಲಾಸ್ಟಲ್ಲಿದೆ ಅಕ್ಕ, ಚನ್ನಪಟ್ಟಣದ್ದು.
ಸೊ ನೋಡ್ತಾ ಇದ್ದೀರಾ, ಒಂಟಿ ಒಂಟಿ ತಂದು ಕೂಟ ಮಾಡಿರುವಂತದ್ದು. ತುಂಬಾ ಚೆನ್ನಾಗಿದೆ, ತುಂಬಾ ಮುದ್ದಾಗಿದೆ ಪೇರಿದು ಕೂಟ ಅಂತಾನೆ ಹೇಳ್ಬೋದು.
ಹೆಚ್ಚು ಕಡಿಮೆ 7 ಲಕ್ಷ, 7, 7.5 ಲಕ್ಷ ಬಿದ್ದಿದೆ ಕೂಟ ಬಿದ್ದಿದೆ.
ನಿಮ್ಗೆ ಬಿದ್ದಿದೆ, ನಿಮ್ಗೆ ಬಿದ್ದಿದೆ. ಓಕೆ. ಸೊ ನೋಡ್ತಾ ಇದ್ದೀರಾ, ಇದು 4 ಹಲ್ಲಿನ ಹೋರಿಗಳ ಕೂಟ. ಬನ್ನಿ ಆ ಕಡೆ ಹೋರಿಗಳನ್ನ ನೋಡೋಣ.
ಇದು ಒಂಟಿ ಒಂಟಿ ಅಕ್ಕ ಇದು.
ಇದು ಒಂಟಿ ಅಲ್ವಾ?
ಹಾಂ,
ಹ್ಮ್ ಹೇಳಿ ಈ ಒಂದು hori ಬಗ್ಗೆ.
ಅಕ್ಕ ಇದು ವಿಶೇಷ ಅಕ್ಕ, ಇದೊಂದು ಎತ್ತು ವಿಶೇಷ. ಯಾಕಂದ್ರೆ ನಮ್ಮ ಮನೆಗೆ ಬಂದು 3-4 ವರ್ಷ ಆಗೈತೆ. ಅಲ್ಲಿ ಕರುವಿಂದ ನಮ್ಮ ಮನೆಯಲ್ಲೇ ಇದೆ ಇದು.
ಓಕೆ. ಹಾ
ಇದು ನಮ್ಮ ಮನೆಯಲ್ಲಿ ಅದೇನೋ ಅಣ್ಣದ ಋಣ ಚೆನ್ನಾಗಿದೆ ಇದಕ್ಕೆ.
ಹಾ ಹಾ ಹಾ
ಆಮೇಲೆ ನಮ್ಮ ಮನೇಲಿ ನಮ್ಮ ತಂದೆಯವ್ರಿಗಷ್ಟೇ ಇದಂದ್ರೆ ಭಾರಿ ಇಷ್ಟ.
ಇಷ್ಟ. ಹಾ ಹಾ
ಆಮೇಲೆ ಇದ್ರ ಜೊತೆದು ಒಂದು ಎತ್ತಿತ್ತಕ್ಕ, ಅದು ಹಿಂಗೆ ಕಾಲು ಸ್ವಲ್ಪ ಕೆಡ್ಸ್ಕೊಂಬಿಡ್ತು, ಅದು ಹಿಂಗೆ ಎತ್ತು ಎತ್ತು ಸ್ವಲ್ಪ ಅದು ಫೇಲ್ಯೂರ್ ಆಗ್ಬಿಡ್ತು ಎತ್ತು.
ಹಾ ಹ್ಮ್ ಹಾ ಹಾ ಹಾ
ಆವಾಗಲೇ ಕೊಟ್ಬಿಟ್ರಿ. ಅದು ಕೊಟ್ಮೇಲಿಂದ ಇದನ್ನ ಕೂಟ ಮಾಡೋಣ ಅಂದ್ಬಿಟ್ಟು ಅದು ಪಕ್ಕದಲ್ಲಿ ಕೂಟ ಮಾಡ್ಕೊಂಡ್ರಕ್ಕ.
ಹ್ಮ್ ಬೆಳೆದ್ಬಿಟ್ಟಿದೆ.
ಬಟ್ ಏನಂದ್ರೆ ಇದನ್ನ ಬೆಳೆದ್ಬಿಟ್ಟಿದೆ ಎತ್ತು.
ಹಾ ಓಕೆ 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 ಓಕೆ.
ಹಾ, ಈ ಕಡೆ ಬಿದ್ದಿರೋದಕ್ಕ ನೀವೇ ನೋಡ್ಬೋದು, ಇನ್ನ ಹುಟ್ಟೇ ಇಲ್ಲ ನೋಡಿ.
ಹಾ ಹೌದೌದೌದೌದೌದು. ಹ್ಮ್ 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 ಹೌದೌದು, ತುಂಬಾ ಚೆನ್ನಾಗಾಗತ್ತೆ.
ಈಗ ದಪ್ಕೊಂಡಿದೆ. ಈ ಇನ್ನ ಎಷ್ಟು ಎತ್ತಾಗುತ್ತಕ್ಕ ಇದು. ಹಾ, ಅಲ್ಗೂ ಕೂಟ ಬೇಜಾನ್ ಹುಡ್ಕುದ್ರಕ್ಕ, ಬೇಜಾನ್ ಸುತ್ತಿದ್ವಿ. ಇದೊಂದ್ ಎತ್ತಿಗೆನೆ ಕೂಟ ಸಿಗ್ಲಿಲ್ಲ ನಮ್ಗೆ.
ಸಿಗ್ಲಿಲ್ಲ. ಹಾ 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 ಹಾ
ಯಾವ್ದೋ ಒಂದ್ ಎತ್ತಿತ್ತು ಇರು ಹೆಚ್ಚು ಕಡಿಮೆ ಆಗೋದು, ಅವ್ರಿಗೇನೋ ಸೆಂಟಿಮೆಂಟ್ ಅಂತೆ ಎತ್ತು ಕೊಡ್ಲಿಲ್ಲ.
ಹ್ಮ್ ಹಾ ಹ್ಮ್
ಇಲ್ಲ ಅಣ್ಣ ಆಮೇಲೆ ಕೊಡ್ತೀವಿ ಅದು ಇದು ಅಂದ್ರು.
ಹಾ
ಸೊ ಅದಕ್ಕೆ ಇದನ್ನೊಂದು ಒಂಟಿ ನಿಲ್ಸ್ಕೊಂಡಿದೀವಿ. ನೋಡೋಣ ಜಾತ್ರೆ ಟೈಮ್ಗೆ ಏನಂದ್ರೆ ಆದ್ರೆ ಪಕ್ಕ ಕೂಟ ಹಾಕಿ ಹಾಕ್ತೀವಿ ಅಕ್ಕ.
ಹ್ಮ್. ಸೊ ನೋಡ್ತಾ ಇದ್ದೀರಾ, ಒಂಟಿ ಅಂದ್ರೆ ಕೂಟ ಸಿಕ್ಕಾಪಟ್ಟೆ ಹುಡುಕಿದ್ದಾರೆ, ಬಟ್ ಕೂಟ ಸಿಕ್ಕಿಲ್ಲ. ಈ ಕಡೆಗೆ ಬಂದಿರುವಂತಹ ಒಂದು hori ಇದು ತುಂಬಾ ಚೆನ್ನಾಗಿದೆ. ಇನ್ ಕೇಸ್ ಯಾರಾದ್ರೂ ನಿಮ್ಮ ಮನೆಯಲ್ಲಿ ಕೂಟ ಇದಕ್ಕೆ ಸರಿ ಹೊಂದಂತಹ ಕೂಟ ಇದ್ರೆ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ.
ತಗೊಂತೀವಿ.
ತಗೊಳ್ತಾ ಇದ್ರೆ ನೋಡ್ತಾ ಇರ್ಬೋದು ಅದರ ಮುಖ ಲಕ್ಷಣ ಅಂಡ್ ಉದ್ದಪನ್ನ ಎಲ್ಲ ಸಿಕ್ಕಾಪಟ್ಟೆ ಹೈಟ್ ಇದೆ, ಚೆನ್ನಾಗಿದೆ hori.
ಆಮೇಲೆ ಇದೇ ಈ ಕಡೆ ಬಿದ್ದಿರೋದೇ ಬೇಕಕ್ಕ ಇದಕ್ಕೆ. ಈ ವಯಸ್ಸಲ್ಲಿ ಜಾಸ್ತಿ ಇರೋದು ಸಿಗುತ್ತೆ, ಬಟ್ ಈಗ ಇನ್ನೊಂದು ವರ್ಷ ಹೋಗ್ಬಿಟ್ರೆ ನಮ್ ದೊಡ್ಡ ಎತ್ತು ಮೀರ್ಸ್ಬಿಡ್ತಾವಕ್ಕ ಇವು.
ಹ್ಮ್ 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 ಮೀರಿಸ್ಬಿಡುತ್ತೆ ಇದು.
ಹೌದು
Okay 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 okay. So ಈಗ ಕಡೆಗೆ ಬಂದಿರುವಂತಹ ಊರಿನಲ್ಲಿ ಕೂಟ ಇದ್ರೆ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಗೊಳ್ತಾರೆ. ಸೊ ಬನ್ನಿ, ಚೆನ್ನಾಗಿದೆ. ಇದಕ್ಕೆ ನಾನು ಹೆಸರಿಟ್ಟಿದ್ದೀರಾ?
ಅಕ್ಕ. ಇಲ್ಲ ಯಾವ್ದಕ್ಕೂ ಇಡಲ್ಲ, ಅದು ಒಂದು ಕಿಡಿ ಅವು.
ಯಾವ್ದಕ್ಕೆ ಹೆಸರಿಡಲ್ಲ? ಅಭಿಮಾನಿಗೆ ಮಾತ್ರ ಇಟ್ಟಿದ್ರಿ ಅನ್ಸುತ್ತೆ.
ಹೌದಕ್ಕ.
ಅಲ್ಲಿ ಹೋಗೋದು ಬೇಡ, ಏನು ಬೇಡ, ಇಲ್ಲೇ.
ಅಕ್ಕ ಇವೊಂದು ಹೋರಿಗಳು ಬಂದು ಇವು ಇರ್ಸೇವೆಲ್ ತಗೊಂಬಂದಿದ್ದು ಹೋದ ವರ್ಷ.
ಹ್ಮ್
ಎರಡಲ್ಲಲ್ಲಿ ಟಾಪು ಅಂತ ಹಾಕಿದ್ರಲ್ಲ, ನೀವೇ ವಿಡಿಯೋ ಮಾಡಿದ್ರಿ.
ಹೌದೌದೌದೌದು. ಹಾ ಹ್ಮ್
ಈಗ ಹೊಸ ಕಡೆ ಇವೆರಡು ಸೇಮ್, ಇವೆರಡು ಇವು ಮೂರು ಒಂದೇ ವಯಸ್ಸೆ.
ಈಗ ಎರಡಲ್ಲೆಲ್ಲ ಇದೆಯಾ?
ಇಲ್ಲ ಇಲ್ಲ ಅಕ್ಕ, ಕಡೆ ಬಂದಿದೆ, ಕಡೆ ಹೊಸ ಕಡೆ, ಇವೆರಡೂ ಹೊಸ ಕಡೆನೇ ಅಕ್ಕ.
ಕಡೆಗೆ ಬಂದಿದೆ. ಹ್ಮ್ ಹ್ಮ್ ಹೌದಾ?
ಹಾ,
Okay okay okay. ಹ್ಮ್
ಇವು ತಗೊಂಬಂದು ಹೆಚ್ಚು ಕಡಿಮೆ ಒಂದು ವರ್ಷ ಆಯ್ತಕ್ಕ. ನಾವು ಒಂದು ವರ್ಷ 1.5 ವರ್ಷ ಆಗಿದೆ.
ಹ್ಮ್ ಒಂದ್ ವರ್ಷ ಒಂದೂವರೆ ವರ್ಷ ಆಗಿದೆ. ಹ್ಮ್
ಹಾ, ಇದು ನಮ್ಮ ಜೂನಿಯರ್ ಅಭಿಮನ್ಯು ಇದ್ದಂಗೆ ಅಕ್ಕ, ಸೇಮ್ ವಾವಾ ಒಬ್ಬ ಆವಾ ಬಾವಾ.
ಹ್ಮ್ ಹ್ಮ್ Okay okay. ಹ್ಮ್ ಹೌದೌದೌದೌದೌದು, ತುಂಬಾ ಚೆನ್ನಾಗಿದೆ.
ನೀವು ಒಂದು ಫೋಟೋ ಎಲ್ಲ ಇಡಿಸ್ಕೊಂಡಿದ್ರಲ್ಲ, ಇದೇ ಎತ್ತತ್ರ ಅಕ್ಕ. ಹೌದು,
ಹೌದು. ಸೊ ಇಲ್ಲಿರುವಂತಹ ಹೋರಿಗಳಲ್ಲಿ ಯಾವುದೇ ಹೋರಿನಾದ್ರೂ ಕೂಡ ಈ ಜಾತ್ರೆನಲ್ಲಿ ಯಾರನ್ನ ಬಂದ್ ಕೇಳಿದ್ರೆ ಕೊಡ್ತೀರಾ?
ಕೊಡ್ತೀವಿ ಅಕ್ಕ, ಕೊಡ್ತೀವಿ ಕೊಡ್ತೀವಿ, ಇಂಥದ್ದು ಕೊಡಲ್ಲ ಅಂತ ಏನಿಲ್ಲ.
ಖಂಡಿತ ಕೊಡ್ತೀರಾ. ಸೊ ನೋಡ್ತಾ ಇರ್ಬೋದು <laughs> ರೈತರು, ವಿಡಿಯೋ ನೋಡ್ತಾ ಇರೋರು, ಮುಂದೆ ಜಾತ್ರೆ ಮಾಡುವಂಥವ್ರು, ಮುಂದಿನ ಜಾತ್ರೆಗಳಿಗೆ ಹೋರಿಗಳು ಬೇಕು ತಗೊಳ್ಬೇಕು ಅಂತಿರೋ, ತಗೊಳ್ಬೇಕು ಅಂತ ಹುಡುಕ್ತಾ ಇರೋರು, ಸೊ ನೋಡಿ ಯಾವ್ದಾದ್ರು ಹೋರಿಗಳು ಇಷ್ಟ ಆಗಿದೆ ನೀವು ತಗೊಳ್ಬೇಕು ಅಂತಿದ್ರೆ ಖಂಡಿತವಾಗ್ಲೂ ಜಾತ್ರೆ ವಿಸಿಟ್ ಮಾಡಿ, ಇವರ ಚಪ್ರಕ್ಕೂ ಕೂಡ ವಿಸಿಟ್ ಮಾಡಿ. ಸೊ ಅಲ್ಲೇ ಕೂತು ಮಾತಾಡಿ ಏನೇ ರೇಟ್ ಇದ್ರೂ ಕೂಡ ಡಿಸ್ಕಸ್ ಮಾಡಿ ತಗೊಳ್ಬೋದು. ತುಂಬಾ ಚೆನ್ನಾಗಿದೆ ಈ ಕಡೆಗೆ ಬಂದಿರುವಂತಹ ಹೋರಿಗಳು ಹೊಸ ಕಡೆ ಈಗ ಬಂದಿರುವಂತಹ ಒಂದು ಹೋರಿಗಳು ತುಂಬಾ ಚೆನ್ನಾಗಿದೆ ಹೋರಿಗಳು.
ಹೌದಕ್ಕ, ಕಡೆ ಇನ್ಮೇಲಿಂದ ಇನ್ನ ಚೆನ್ನಾಗೂ ಬೆಳೀತಾವಕ್ಕ ಎತ್ತು.
ಓಕೆ, ಹಾ.
ಈ ಕಡೆ ಯಾವಾಗ ಬೀಳ್ತಾವೋ, ಈ ಕಡೆ ಬಿದ್ದಿರೋವಲ್ಲ, ಇನ್ಮೇಲಿಂದ ಚೆನ್ನಾಗಿ ಬೆಳವಣಿಗೆನೂ ಆಗ್ತವೆ, ದಪ್ಪನೂ ಆಗ್ತವೆ.
ಹ್ಮ್ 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 ಆಕ್ಚುಲಿ ಜಾತ್ರೆಗಳು ಬಂದ್ರೆ ಏನು ಅಂತಂದ್ರೆ ವಿಶೇಷವಾಗಿ ಇವ್ರ ಮನೆಯಲ್ಲಿ ವಿಶೇಷವಾಗಿ ಹೋರಿಗಳಿಗೆ ತಯಾರಿ ಮಾಡ್ತಾರೆ. ಸೊ ಅದ್ರ ಫುಡ್ ಎಲ್ಲ ರೆಡಿ ಆಗ್ತದೆ. ಖಂಡಿತವಾಗ್ಲೂ ಒಂದ್ ದೊಡ್ಡ ದೊಡ್ಡ ಪಾತ್ರೆನಲ್ಲೇ ಬೇಯಿಸ್ತಾ ಇರ್ತಾರೆ.
ಹೌದು ಹೌದಕ್ಕ.
ಸೊ ಬಂದ ತಕ್ಷಣ ನೋಡಿದೆ, ಖಂಡಿತ ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ. ಆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಫಸ್ಟ್ ಹೋರಿಗಳನ್ನ ನೋಡ್ಬಿಡೋಣ ಬನ್ನಿ. ಇನ್ನೊಂದ್ 2-3 ಜೊತೆ ಹೋರಿಗಳಿದೆ, ಸೊ ನೋಡೋಣ ಬನ್ನಿ.
ಸೊ
ಯಾವ್ದಾ ಎಲ್ಲ ನೋಡ್ತಾ ಇದ್ದೀರಾ?
ಇದಾಯಲ್ಲಕ್ಕ. ಹಾಂ
ಇದು ಈಗ ಕಡೆಗೆ ಬಂದಿರೋದಲ್ಲ, ಕಡೆ ಆಗಿ.
ಹಾಂ, ಕಡೆ ಅಕ್ಕ, ಕಡೆ 2 ವರ್ಷ ಕಡೆ ಅಕ್ಕ.
ಸೊ ಈಗ ಸೊ ನೋಡ್ತಾ ಇದ್ದೀರಾ ಕಡೆ ಹಲ್ಲಿನ ಹೋರಿಗಳು. ಇದು ಸಿಕ್ಕಾಪಟ್ಟೆ ಕ್ರೇಜ್ ಅನ್ನ ಕ್ರಿಯೇಟ್ ಮಾಡಿ viral ಮಾಡಿ ಬಂದಂತಹ ಒಂದು ಹೋರಿ. ಅತಿ ಹೆಚ್ಚು ಬೆಲೆ ಅಂದ್ರೆ ಒಂಟಿ ಹೋರಿ ಅತಿ ಹೆಚ್ಚು ಬೆಲೆ 6 ಲಕ್ಷ ಚಿಲ್ಲರೆ ಅಲ್ವಾ?
ಹ್ಞೂ ಹೌದಕ್ಕ.
6 ಲಕ್ಷ ಚಿಲ್ಲರೆಗೆ ಮಾರಾಟ ಆಗಿ ಬಂದಂತಹ ಒಂದು.
ಸುಮ್ಮನೆ ರಮ್ ಆಯ್ತು,
ಸೊ ಚನ್ನಪಟ್ಟಣ ನಿತಿನ್ ಅವರ ಒಂದು ಹೋರಿ ಒಂಟಿ ಸಲಗ, ಅದು ಅತಿ ಹೆಚ್ಚು ಬೆಲೆ 6 ಲಕ್ಷಕ್ಕೆ ಮಾರಾಟ ಆಯ್ತು ಅಂತ ಲಾಸ್ಟ್ ವಿಡಿಯೋದಲ್ಲೂ ಕೂಡ ನೋಡಿದ್ರಿ. ಸಿಕ್ಕಾಪಟ್ಟೆ viral ಮಾಡಿ ಬಂದಂತಹ ಒಂದು ಹೋರಿ ಇದು.
ಸುಮ್ಮನೆ ರಮ್.
ಸೊ ಈಗ ಇದಕ್ಕೆ ಕೂಟ ಮಾಡಿದ್ದೀರಲ್ವಾ?
ಹೌದಕ್ಕ, ನಮ್ಮ ಮನೇಲೇ ಇತ್ತದು, ಅದಕ್ಕೆ ತೊಗೊಂಬಂದು ಇದನ್ನು ಕೂಟ ಮಾಡಿದೀವಕ್ಕ.
ಹ್ಮ್ ಹ್ಮ್ ಇದು ಕೂಡ ಈಗ ಕಡೆಗೆ ಬಂದಿದೆ ಕಡೆ.
ಹಾಂ, ಕಡೆನೇ ಅಕ್ಕ ಅದು. ಹಾಂ ಅಕ್ಕ, ಸಮ ಸಮ ಇದೆ ಅಕ್ಕ.
ಸೊ ಇದು ಉದ್ದಪ್ಪನ ಎಲ್ಲ ಎರಡು ಕೂಡ ಸಮ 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 ಇದೆ ಮುಖ ಎಲ್ಲ.
ಹೌದಕ್ಕ, ಹೌದು.
ಸೊ
ಆಮೇಲೆ ಚೆನ್ನಾಗೂ ಲೋಡ್ ಆಗಿದೆ ಅಕ್ಕ ಇದು ಎತ್ತು.
ಹಾ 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 ಚೆನ್ನಾಗಿ ಸಾಕಿದ್ರು ಅನ್ಸುತ್ತಲ್ಲ ಅವರು ಕೂಡ.
ಹಾಂ, ಅವರು ಚೆನ್ನಾಗಿ ಸಾಕಿದ್ರು, ಸ್ವಲ್ಪ ಇನ್ನೂ ಚೆನ್ನಾಗಿ ಬಂದಿದೆ ಅಕ್ಕ ಎತ್ತು.
ಹ್ಮ್ ಈಗಿನ್ನೂ ಚೆನ್ನಾಗಾಗಿದೆ.
ಹಾಂ, ಕೂಟ ಬೇರೆ ಬಿತ್ತಲ್ಲ, ಅಕ್ಕಪಕ್ಕ ಎತ್ತಿರ್ತಾವಲ್ಲ, ಇನ್ನ ಚೆನ್ನಾಗಿ ತಿಂತಾವ.
ಹೌದು ಹೌದೌದು,
ಒಂಟಿ ಇದ್ದಾಗ ಸ್ವಲ್ಪ
ಸ್ವಲ್ಪ ಅದಕ್ಕೆ ಸರಿ ಹೋಗೋದಿಲ್ಲ.
ಹಾಂ ಚೆನ್ನಾಗಿ ಸಾಕಿದಾರೆ ಅಕ್ಕ ಅವರು.
ಸೊ ನೋಡ್ತಾ ಇರ್ಬೋದು ಇದರ. ಹೌದೌದು. ಸೊ ನಿತಿನ್ ಆಕ್ಚುಲಿ ತುಂಬಾ ಚೆನ್ನಾಗಿ ಸಾಕಿದ್ರು ಅದನ್ನ.
ಹೌದು ಹೌದು.
ಒಂಟಿ ಸಲಗ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು ಆ ಒಂದು ಊರಿನ. ಕೂಟ ಸಿಕ್ತಿಲ್ಲ ಕೂಟ ಸಿಕ್ತಿಲ್ಲ ಅಂತ ಪಾಪ ಹುಡುಕ್ತಾನೆ ಇದ್ರು. ಕೊನೆಗೂ ಅದನ್ನ ಒಂಟಿನೇ ಮಾರೋ ಹಂಗಾಯ್ತು. ಬಟ್ ಈಗ ಒಂದ್ ಒಳ್ಳೆ ಪೇರ್ ಆಗಿದೆ ಈಗ ಅಂತಾನೆ ಹೇಳ್ಬೋದು. ಸೊ ನೋಡ್ತಾ ಇದ್ದೀರಾ ಅದರ ಒಂದು ಮುಖ ಲಕ್ಷಣ ಅಂಡ್ ಉದ್ದಪ್ಪನ ಎಲ್ಲ ಕೂಡ.
ಅದು ಎತ್ತು ತಲೆ ಎತ್ತಿ ನಿಂತ್ಕೊಳೋದಕ್ಕ ಆ ಥರ. ಈಗ ಬೇರೆವೆಲ್ಲ ಹಿಂಗೆ ಸ್ಟ್ರೈಟಾಗಿ ನಿಂತ್ಕೊಂತವೆ, ತಲೆ ಎತ್ಕೊಂಡು ನಿಂತ್ಕೊಂತವೆ.
ಅದೇ ಅದ ಹಿಂಗ್ ನಿಂತ್ಕೊಳ್ಳೋದು ಚೆನ್ನಾಗಿದೆ.
ಹೌದು ಹೌದು
ಸೊ ನೋಡಿದ್ರಲ್ಲ, ತುಂಬಾ ಚೆನ್ನಾಗಿದೆ ಹೋರಿ ಇದು. ಈಗಾಗಲೇ ಎಲ್ಲರೂ ಕೂಡ ನೋಡಿದಿರ ಈ ಹೋರಿನ ಸಾಕಷ್ಟು ಬಾರಿ. ಬಟ್ ಈಗ ಕೂಟ ಆಗಿದ್ದೀರಾ ಒಂಟಿ ಸಲಗ ಈ ಒಂದು ಹೋರಿಯನ್ನ. ಬಟ್ ಈಗ ಕೂಟ ಆಗಿರೋದ್ರಿಂದ ಆ ಕೂಟ ನೋಡ್ತಾ ಇದ್ದೀರಾ. ಸೊ ತುಂಬಾ ಚೆನ್ನಾಗಿದೆ. ಬನ್ನಿ, ಇನ್ನೊಂದ್ ಜೊತೆ ಹೋರಿ ಇದೆ ಅನ್ಸುತ್ತಲ್ವಾ?
ಹೌದಕ್ಕ.
ಹಾ ತಾತ. ಸೊ ನೋಡ್ತಾ ಇದ್ದೀರಾ, ತಾತ ಇಲ್ಲೇ ಕೂತಿದ್ದಾರೆ. ಜಾತ್ರೆಗಳು ಬಂತು ಅಂತಂದ್ರೆ ಹೋರಿಗಳ ಹತ್ರನೇ ಇರ್ತಾರೆ. ಕ್ಯಾಶುಯಲ್ ಆಗಿ ಅವರು ಹೋರಿಗಳ ಹತ್ರನೇ ಕೂತ್ಕೊಳ್ಳೋದು ಮಲ್ಕೊಳ್ಳೋದು ಎಲ್ಲ. ಬಟ್ ಈಗ ಜಾತ್ರೆಗಳು ಬಂತು ಅಂತಂದ್ರೆ ವಿಶೇಷವಾಗಿ ಹೋರಿಗಳನ್ನ ಬಿಟ್ಟು ಹೋಗೋದೆಲ್ಲ, ಹೋರಿಗಳು ಎಲ್ಲಿರ್ತೋ ಅಲ್ಲೇ ಕೂತಿರ್ತಾರೆ. ತಾತ
ಆಮೇಲೆ ಹೇಳ್ತೀನಿ.
ಆಮೇಲೆ ಹೇಳ್ತಾರಂತೆ, ಫಸ್ಟ್ ಹೋರಿಗಳನ್ನ ತೋರಿಸ್ಬಿಡಿ ಅಂತ ಹೇಳ್ತಿದ್ದಾರೆ. ಸೊ ಬನ್ನಿ ಹೋರಿಗಳನ್ನ ನೋಡ್ಕೊಂಡು ಬಂದ್ಬಿಡೋಣ, ಆಮೇಲೆ ಆರಾಮಾಗಿ ಕೂತು ತಾತ ಅವ್ರನ್ನ ಮಾತಾಡ್ಸೋಣ. ಸೊ ಬನ್ನಿ, ಇಲ್ಲೊಂದ್ ಜೊತೆ ಹೋರಿ ಇದೆ ನೋಡೋಣ.
ಹೈ ಹೈ ಹೈ.
ಸಾದಿ ಅವರೇ, ಈ ಒಂದು ಹೋರಿಗಳು ತುಂಬಾ ಚೆನ್ನಾಗಿದೆ.
ಹೌದಕ್ಕ.
ಹೇಳಿ ಈ ಒಂದು ಹೋರಿಗಳ ಬಗ್ಗೆ.
ಅಕ್ಕ, ಇದು ನಮ್ಮ ಮನೇಲೇ ಇದ್ದಿದ್ದು ಎತ್ತು, ಅದ್ರ ಜೊತೆ ಈ ಕೂಟ ಮಾಡಿದ್ದೀರಲ್ಲ ಅದ್ರ ಜೊತೆ ಇದ್ದಿದ್ದು ಎತ್ತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದು ವಯಸ್ಸಲ್ಲೂ ಸ್ವಲ್ಪ ಮುಂದಕ್ಕ ಇವು, ಒಂದು 4-5 ವರ್ಷದ ಕಡೆ ಇವು.
ಹೌದಾ? Okay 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 okay. ಹ್ಮ್ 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 ಹ್ಮ್
ಎರಡೂ ಅಷ್ಟೇ. ಇದು ರಾಹುಲ್ ಗೌಡ್ರದ ಎತ್ತಿದು, ಎರಡು ಅವ್ರ ಮನೆ ಪೈಕಿದೆ ಎತ್ತಿದ್ದು.
ಹೌದಾ? ಹೌದಾ?
ಹೌದಕ್ಕ.
Okay okay okay. ಹ್ಮ್
ಈಗ ಮೊನ್ನೆ ತಗೊಂಬಂದು ಇಲ್ಲಿ ತಮಿಳ್ನಾಡು ಹತ್ರ ಇತ್ತಕ್ಕ ಇದು, ಅಲ್ಲಿಂದ ತಗೊಂಬಂದು ಕೂಟ ಮಾಡಿ
ಹ್ಮ್ ಅಂದ್ರೆ ಮುಂಚೆ ರಾಹುಲ್ ಹತ್ರ ಇತ್ತಾ ಇದು?
ಇದು.
ಅವ್ರ ಹತ್ರ ಇತ್ತು.
ಹೌದು.
Okay okay. ಹ್ಮ್ ಆಮೇಲೆ ತಮಿಳ್ನಾಡು ಹೋಗಿತ್ತಾ ಇದು?
ಈಗ ಇಲ್ಲ, ಅಲ್ಲಿಂದ ಬೇರೆ ಕಡೆ ಕೊಟ್ಟಿದ್ರು. ಹೋದ ವರ್ಷ ಎಲ್ಲ ಘಾಟಿಗೂ ಬಂದಿದ್ವು.
ಹಾ, ಓಕೆ ಓಕೆ.
ಇದು ಇನ್ನೊಂದು ಅದೇನೋ ಪ್ರಾಬ್ಲಮ್ ಆಯ್ತಂತ ಹೊಲ್ಟೋಯ್ತದು.
ಹಾ. ಹ್ಮ್
ಇದು ಒಂದೇ ಒಂಟಿನೇ ಇತ್ತು ಇಲ್ಲಿ ತಮಿಳ್ನಾಡು ಹತ್ರ.
ಹ್ಮ್ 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 ಕೂಟ ಆಗತ್ತೆ ಅಂತ ತಗೊಂಡು.
ನಾವಿದು ಇತ್ತಲ್ಲ, ಇರ್ಲಿ ಒಂದ್ ಜೊತೆ ಹಳೆ ಚೆನ್ನಾಗಿರ್ತವೆ, ಮೆರವಣಿಗೆಗೂ ಆಗುತ್ತೆ, ಒಳ್ಳೆ ಗುಣನೂ ಚೆನ್ನಾಗಿದಾವಕ್ಕ.
ಹ್ಮ್ ಚೆನ್ನಾಗಿದ್ದಾವೆ. ಹಾ, ಹೌದು, ತುಂಬಾ ಚೆನ್ನಾಗಿದೆ.
ಮಕ್ಕಳ ಲಕ್ಷಣ ನೋಡ್ಬೋದು ನೀವು.
ಹ್ಮ್ ಓಕೆ ಓಕೆ.
ತೂಕ ಅಕ್ಕ ಇವು.
ಹಾ
ಈಗ ಹೆಂಗ್ ನಿಲ್ಸಿ ನೋಡ್ರಿ, ಅದೇ ಅವೆರಡು ಹೆಂಗ್ ಆಡ್ತಾ ಇದ್ವು, ಇವು ನೋಡ್ರಿ ಎಷ್ಟು ತೂಕ.
ಹಾ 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 ಹೌದು, ಅದೇ ಕಡೆಗೆ ಬಂದಿದೆ. ಅದ್ರಲ್ಲೂ ಒಂದ್ 2-3 ವರ್ಷ ಆಗಿದೆ.
ಹೌದು ಹೌದು ಹೌದು.
ತುಂಬಾ ಗಾಂಭೀರ್ಯವಾಗಿರ್ತವೆ. Okay okay.
ಆಮೇಲೆ ಮೆರವಣಿಗೆಗೂ ಇಂಥ ಎತ್ತು ಏಳ್ ಮಾಡ್ಸಿರೋ ಎತ್ತಕ್ಕ ಇವು.
ಆಕ್ಚುಲಿ ಕೂಟ ತುಂಬಾ ಚೆನ್ನಾಗಿ ಹೊಂದಿದೆ ಅಲ್ಲ ಮುಖ ಲಕ್ಷಣ ಆಕ್ಚುಲಿ.
ಹೌದಕ್ಕ ಹೌದು. ಮುಖ ಲಕ್ಷಣ ಎಲ್ಲಾನು ಅಷ್ಟೇ. ಆಮೇಲೆ ಬಣ್ಣನೂ ಅಷ್ಟೇ, ಇಷ್ಟು ಇರ್ಲಿಲ್ಲಕ್ಕ, ಫುಲ್ ಕಪ್ಪಿದ್ದಿದ್ದು ನಮ್ಮ ಮನೆಗೆ ಬಂದು.
ಸೊ ನೋಡ್ತಾ ಇರ್ಬೋದು. ಹ್ಮ್ ಹಾ ಹಾ.
ಖಾಲಿ ಒಂದು 10 ದಿನಕ್ಕೇನೆ ಎತ್ತು ರೆಡಿ ಆಗ್ಬಿಟ್ಟಿದೆ.
Okay okay okay. ಹಾ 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 ಹಾ
10 ದಿನಕ್ಕೇನೆ ಎತ್ತು ರೆಡಿ ಆಗಿದೆ. ಫುಲ್ ಸಣ್ಣ ಇತ್ತಿದು.
ಸಣ್ಣ ಆಯ್ತು.
ಹಾ
ಹ್ಮ್ ಸೊ ಆಕ್ಚುಲಿ ನೋಡ್ತಾ ಇರ್ಬೋದು, ಮುಖ ಲಕ್ಷಣ ಇದ್ರದ್ದು ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಕೂಟ ಬಿದ್ದಿದೆ. ಕಡೆಗೆ ಬಂದು ಈಗಾಗಲೇ 3-4 ವರ್ಷ ಆಗಿದೆ.
ಹೌದು
ಸೊ ಒಂದ್ ರೀತಿ ಈ ತರ ಎತ್ತುಗಳನ್ನ ನೋಡೋದೇ ಒಂಥರ ಖುಷಿ. ಅಂದ್ರೆ ಗತ್ತಲಾಗಿರ್ಬೋದು, ಗಾಂಭೀರ್ಯದಲ್ಲಾಗಿರ್ಬೋದು, ಅಂಡ್ ಅದು ನಿಂತ್ಕೊಳ್ಳೋದ ಸ್ಟೈಲಲ್ಲಿ ಆಗಿರ್ಬೋದು. ಸೊ ಈ ತರ ಎತ್ತುಗಳನ್ನ ಒಂದ್ ರೀತಿ ನೋಡೋದಕ್ಕೆ ಒಂಥರ ತುಂಬಾ ಖುಷಿ ಅಂತ ಅನ್ಸುತ್ತೆ. ಮನೆಗೆ ಒಂದ್ ರೀತಿ ದೊಡ್ಡ ಯಜಮಾನನ್ ತರ ಇರುತ್ತೆ.
ಹೌದು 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 ಹೌದಕ್ಕ.
ಎಲ್ಲಾ ಎತ್ತುಗಳಿಗೂ ಕೂಡ ಒಂದ್ ರೀತಿ ಯಜಮಾನನ್ ತರ ನಿಂತ್ಕೊಳ್ಳುತ್ತೆ ಆಕ್ಚುಲಿ ನೋಡ್ಬೇಕು ಅಂದ್ರೆ. ತುಂಬಾ ಚೆನ್ನಾಗಿದೆ ಕಡೆಯಲ್ಲಿರುವಂತಹ ಒಂದು ಹೋರಿಗಳಿದು. ಸೊ ಇದು ಕೂಡ ಈಗ ಘಾಟಿ ಜಾತ್ರೆಗೆ ಬರ್ತಾ ಇದೆ. ತುಂಬಾ ಚೆನ್ನಾಗಿದೆ ಹೋರಿಗಳು. ಏನ್ ಹೇಳ್ತೀರಾ ಮತ್ತೆ ಈ ಒಂದು ಹೋರಿಗಳ ಬಗ್ಗೆ?
ಇವು ಕೂಟ ಚೆನ್ನಾಗಿ ಬಿದ್ದಿದಾವಕ್ಕ, ಅವು ಮೆರವಣಿಗೆ ಆಗ್ತವೆ.
ಹ್ಮ್ ಹ್ಮ್
ಆಮೇಲೆ ಇವು ಅಷ್ಟೇ ಸೈಲೆಂಟ್, ನೀವು ಹೇಳಿದ್ರಲ್ಲ ಇವಾಗ ತಾನೆ, ಅಷ್ಟೇ ಸೈಲೆಂಟು.
ಹ್ಮ್ ಹೌದೌದೌದು.
ಅದಕ್ಕೆ ನಾವು ಈ ಕಡೆ ಕಟ್ಟಾಕಿದೀವಿ. ನಾವು ನೋಡ್ಕೊಂಡಿಲ್ಲ, ಇನ್ ಕೇಸ್ ಏನ್ ಮಾಡಿಲ್ಲ ಅಂದ್ರೂ ಅವು ಪಾಡ್ಕ ಅವು ಇರ್ತವೆ.
ಹಾ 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 ಪಾಡ್ಗವಿರ್ತವೆ.
ಕೊಂಬ್ಗೆ ಹಾಕೊಳಲ್ಲ, ಇಲ್ಲ ಅವು ಗಲಾಟೆ ಮಾಡ್ಕೊಳಲ್ಲ, ಏನು ಮಾಡಲ್ಲ, ಅವು ಪಾಡ್ಕ ಅವು ಇರ್ತವೆ.
ಹಾ ಹಾ ಹಾ
ಇನ್ನು ನಾವೆಲ್ಲ ಒಳ್ಳೆ ಒಂದ್ ಸ್ವಲ್ಪ ಸ್ವಲ್ಪ ಗಲಾಟೆ ಜಾಸ್ತಿ, ಯಾಕಂದ್ರೆ ಇವಕ್ಕಿಂತ ಚಿಕ್ಕವಲ್ಲ, ಎಲ್ಲ ಗಲಾಟೆ ಜಾಸ್ತಿ.
ಗಲಾಟೆ ಇರುತ್ತೆ, ನೋಡ್ಕೋಬೇಕು. ಹೌದೌದೌದು.
ಇವಕ್ಕೆ ಸೈಡ್ ಕಟ್ಟಾಕಿದ್ರು ಇವು ಪಾಡ್ಕ ಇವು ಆರಾಮಾಗಿರ್ತಾವಕ್ಕ.
ಹಾ ಇರ್ತವೆ. ಹಾ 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 ಚಿಂತೆ ಇಲ್ಲ.
ಆಮೇಲೆ ತೂಕ ಎತ್ತು, ಆಮೇಲೆ ಚಿಂತೆ ಇಲ್ಲ. ಮೆರವಣಿಗೆಗೆ ಹೇಳ್ ಮಾಡ್ಸಿರೋ ಎತ್ತಕ್ಕ ಇವು.
Okay okay.
ಹಾಂ ಇಲ್ಲಕ್ಕ, ಬಂದು ಇವೇ ಬರ್ಬೇಕಿದ್ದಿದ್ದು.
ಸ್ಕೂಲಿಗೆ ಬಂದಿದ್ದೀವೇನಾ? ಹಾ
ಒಂದ್ ಸ್ವಲ್ಪ ತಿಂತೈತೆ, ಒಂದ್ ಸ್ವಲ್ಪ ಲೋಡ್ ಆಗ್ಲಿ.
ಹಾ ಹೌದೌದೌದು.
ಅವು ಲೋಡಿದ್ವು, ಇವು ತಿಂತೈತೆ, ಲೋಡ್ ಆಗ್ಲಿ. ಸುಮ್ಮನೆ ಬಂದು ಒಂದ್ 2 ದಿನ ತಿಂಡಿ ಬಿಟ್ಬಿಟ್ರೆ ಕಷ್ಟ.
ಹಾ ಹಾ ಹೌದೌದು.
ಇದು ಲೋಡ್ ಆಗಿ ರೆಡಿ ಇದೆ ಅಕ್ಕ. ಇದು ಇನ್ನು ಸ್ವಲ್ಪ ಲೋಡ್ ಆಗ್ಬೇಕು.
ಹಾ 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 ಹೌದೌದು
ಲೋಡ್ ಆಗ್ಬಿಟ್ರೆ ಇನ್ನು 10 ದಿನ ಅಷ್ಟೇ ಅಲ್ಲ ಅಕ್ಕ ಇರೋದು.
ಹೌದೌದೌದು.
ಅದರಿಂದ ಕಳ್ಸಿಲ್ಲ ಅಂದ್ರೆ ಇವಾಗ ಬರ್ತಾ ಇದ್ದಿದ್ದು.
ಆಕ್ಚುಲಿ ನಿನ್ನೆ ನಡೆದಂತಹ ಒಂದು ಸ್ಕೂಲ್ನ ಒಂದು ಫಂಕ್ಷನ್, ವಿಶ್ವವಿದ್ಯಾಪೀಠ ಅನ್ನುವಂತಹ ಒಂದು ಶಾಲೆ, ಯಲಹಂಕ ಹತ್ರ ಇರುವಂತಹ ಒಂದು ಸ್ಕೂಲ್ ಅದು. ಆ ಒಂದು ಸ್ಕೂಲ್ಗೆ ನಮ್ಮ hallikar ಹೋರಿಗಳನ್ನು ಕೂಡ ಕರ್ಸಿದ್ರು. ಎಲ್ಲಾ ದೇಶೀಯ ತಳಿಯ hori ಹಸುಗಳನ್ನ ಕರ್ಸಿದ್ರು. ಅದರಲ್ಲೂ ವಿಶೇಷವಾಗಿ ನಮ್ಮ hallikar ಹೋರಿಗಳನ್ನು ಕೂಡ ಕರ್ಸಿದ್ರು. ಮೆರವಣಿಗೆ ಕೂಡ ಮಾಡಿದ್ರು. ತುಂಬಾ ವಿಶೇಷವಾಗಿದ್ದಂತಹ ಒಂದು ಕಾರ್ಯಕ್ರಮ ಅದು. ಈ ಒಂದು ಕಾರ್ಯಕ್ರಮಕ್ಕೆ ಇವರ ಒಂದು ಮನೆಯಿಂದ ಕೂಡ ಹೋರಿಗಳು ಬಂದಿತ್ತು. ಹಾಗೆ ತಾತ ಅವರು ಕೂಡ ಬಂದಿದ್ರು. ನೆಕ್ಸ್ಟ್ ವೀಕ್ ನಲ್ಲಿ ಆ ಒಂದು ವಿಡಿಯೋವನ್ನು ಕೂಡ ಅಪ್ಲೋಡ್ ಮಾಡ್ತೀವಿ. ಆ ಒಂದು ವಿಡಿಯೋವನ್ನು ಕೂಡ ನೀವು ಖಂಡಿತವಾಗ್ಲೂ ನೋಡ್ತೀರಾ. ಏನ್ ಹೇಳ್ತೀರಾ, ಸ್ಕೂಲ್ಗೆ ನಮ್ಮ hallikar ಹೋರಿಗಳನ್ನ ಕರ್ಸಿದ್ದು ಹೆಂಗ್ ಅನ್ಸ್ತು?
ಅಕ್ಕ ಇಲ್ಲ, ಅವ್ರು ಫಸ್ಟು ಕಾನ್ಸೆಪ್ಟ್ ಹೇಳಿದ್ದೆ ಸೆಪ್ಟೆಂಬರಲ್ಲಿ ಅನ್ಕೊಂತೀನಿ. ಆ್ಯಕ್ಚುಲಿ ಸೆಪ್ಟೆಂಬರ್ ಫಸ್ಟಲ್ಲೇನೋ ಬಂದಿದ್ದವರು.
ಹೌದೌದೌದು, ಮುಂಚೆನೆ ಕಾಲ್ ಮಾಡಿ ಹೇಳಿದ್ರು ಅವರು.
ಈ ವರ್ಷ ನಾನು ಎಲ್ಲಿಗೂ ಕಳ್ಸೇ ಇಲ್ಲ ಅಕ್ಕ. ನಾನು ಎತ್ತು ಎಷ್ಟೋ ಜನ ಕೇಳಿದ್ರು ಗಣೇಶನ ಫಂಕ್ಷನ್ಗೆ ಇನ್ನೊಂದಕ್ಕೆ ಮತ್ತೊಂದಿಗೆ, ಇಲ್ಲ ಈ ವರ್ಷ ಕಳ್ಸೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡೋದು.
ಹ್ಮ್ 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 ಹಾ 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 ಹ್ಮ್ ಹ್ಮ್ ಹ್ಮ್
ಯಾಕ ಅವರು ಸೆಪ್ಟೆಂಬರ್ ಫಸ್ಟಲ್ಲೇನೋ ಬಂದಿದ್ದು, ಈ ಥರ ಕಾನ್ಸೆಪ್ಟ್ ಇದೆ ಬರ್ತೀರಾ ಅದು ಇದು ಅಂದರು.
ಹ್ಮ್ ಹಾ
ಯಾವಾಗ ಡೇಟು ಅಂದರೆ ನವಂಬರ್ ಲಾಸ್ಟು ಅಂದರು.
ಹಾ ಬೀಳೇ ಬೀಳತ್ತೆ ಅಂತ.
ನಮ್ಗೆ ಗೊತ್ತು 10ನೇ ತಾರೀಕು ಬೀಳೇ ಬೀಳುತ್ತೆ ಅಂತ. ಬಟ್ ಏನಂದರೆ ಅವರು ಹೇಳಿದ ಕಾನ್ಸೆಪ್ಟ್ ಚೆನ್ನಾಗಿತ್ತಕ್ಕ.
ಚೆನ್ನಾಗಿತ್ತು. ಹೌದೌದೌದು.
ಏನೋ ಹುಡುಗರ್ಗೆ ಗೊತ್ತಿಲ್ಲ ತಳಿ ಬಗ್ಗೆ ಹೇಳ್ಬೇಕು ಅಂದಿದ್ದಕ್ಕೆ ಖುಷಿ ಪಟ್ಟು ಆಯ್ತು, ಎಷ್ಟೇ ಕಷ್ಟ ಆಗಲಿ ಪರವಾಗಿಲ್ಲ ಏನಾದರೂ ಆಗಲಿ ಒಂದು ಜೊತೆ ಕಳ್ಸ್ಕೊಡ್ತೀವಿ ಅಂತೇಳಿ ಕಳ್ಸ್ಕೊಟ್ಟಿದ್ದಕ್ಕ.
ಹಾ ಹಾ ಕಲ್ಸ್ಕೊಟ್ಟಿದ್ದೆ. ಆಕ್ಚುಲಿ ತುಂಬಾ ಚೆನ್ನಾಗಿತ್ತು, ತುಂಬಾ ಇಷ್ಟಪಟ್ರು ಎಲ್ಲರೂ ಕೂಡ ಮಕ್ಕಳೆಲ್ಲ.
ಹಾಂ ಹೌದಕ್ಕ,
ಆಕ್ಚುಲಿ ತುಂಬಾ ಪ್ರೋಗ್ರಾಮ್ ಚೆನ್ನಾಗಿತ್ತು. ನೆಕ್ಸ್ಟ್ ವೀಕ್ ನಲ್ಲಿ ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡದೆ ನೋಡಿ. ತುಂಬಾ ಚೆನ್ನಾಗಿತ್ತು. ತಾತ ಅವ್ರಿಗೂ ಕೂಡ ಸ್ಟೇಜ್ ಮೇಲೆ ಕರ್ಸಿ ಅವ್ರ ಬಗ್ಗೆ ತುಂಬಾ ಒಂದ್ ರೀತಿ ಅಭಿಮಾನದಿಂದ ಶಾಲೆಯಲ್ಲಿ ಸನ್ಮಾನವನ್ನು ಕೂಡ ಮಾಡಿದ್ರು. ತುಂಬಾ ಖುಷಿ ಆಯ್ತು ನಮ್ಗೆಲ್ಲರಿಗೂ ಕೂಡ. ಸೊ ಬನ್ನಿ ಅಲ್ಲಿ ಹೋಗೋಣ.
ಆಯ್ತು.